ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಸಿಂಪಲ್ಲಾಗಿ ಮಾಡುವಂತಹ ಒಂದು ಪಾಲಕ್ ಸಾಂಬಾರು ಮತ್ತು ಅನ್ನ ನೋಡ್ರಿ. ಹಂಗಾದ್ರೆ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ನೋಡಿಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿವ್ರಿ. ಅದಕ್ಕೆ ಎರಡು ಗ್ಲಾಸ್ನಷ್ಟು ನೀರು ಹಾಕೊಂಡಿವ್ರಿ. ನಾವಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿವ್ರಿ, ಹಾಗಾಗಿ ಎರಡು ಗ್ಲಾಸ್ನಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಎರಡು ಮೆಣಸಿನ್ಕಾಯಿನ ಹಾಕೊಂಡಿವ್ರಿ ಉದ್ದಕ್ಕೆ ಸೀಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಂಡಿವ್ರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಇದ್ರ ಜೊತೆಗಿನ ಒಂದು ನಾಲ್ಕು ಕಾಳು ಮೆಣಸು ಹಾಕೊಂಡಿವಿ ನೋಡ್ರಿ. ಈಗ ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿದ್ವಿ, ಅದನ್ನು ಹಾಕೊಂಡಿವಿ ನೋಡ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಹಾಕ್ಸ್ಕೋಬೇಕು ನೋಡ್ರಿ. ಆಗ ಪರ್ಫೆಕ್ಟಾಗಿ ಒಂದು ಸಿಂಪಲ್ ಮಸಾಲ ರೈಸ್ ರೆಡಿ ಆಗತ್ತೆ ರೀ. ಈ ಅನ್ನ ರೆಡಿ ಆಗೋವರೆಗೂ ಒಂದು ಸಾಂಬಾರು ಮಾಡ್ಕೊಳ್ಳೋಣ್ರಿ. ನಾವೀಗ ಇಲ್ಲಿ ಒಂದು ಶೂಡ್ ಅಂದ್ರೆ ಒಂದು ಕಟ್ಟಿನಷ್ಟು ಪಾಲಕ್ ಪಲ್ಯ ತೊಗೊಂಡಿವಿ ನೋಡ್ರಿ. ಇದನ್ನು ನೀಟಾಗಿ ಬಿಡಿಸಿ ಸ್ವಚ್ಛಂಗೆ ತೊಳ್ಕೊಂಡು ಇಲ್ಲ ಕುದಿಸ್ಕೊಳತ್ತೀವಿ ನೋಡ್ರಿ. ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ ರೀ. ಇದನ್ನು ಜಾಸ್ತಿ ಏನೂ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ. ಈ ಪಾಲಕ್ನ ಬೇಯಿಸ್ಕೊಂಡ ನಂತರ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೋಬೇಕು ನೋಡ್ರಿ. ಈ ಒಂದು ಪಾಲಕ್ನ ರುಬ್ಕೊಳ್ಳೋಷ್ಟ್ರೊಳಗೆ ಇಲ್ಲಿ ನಾವು ಬ್ಯಾಳೆ ಕುದಿಸ್ಕೊಳ್ಳೋಣ್ರಿ. ನಾವೀಗ ಇಲ್ಲಿ ಕುಕ್ಕರ್ಗೆ ಒಂದು ಗ್ಲಾಸ್ನಷ್ಟು ನೀರು ಹಾಕೊಂಡಿವ್ರಿ. ಅರ್ಧ ಕಪ್ನಷ್ಟು ತೊಗರಿ ಬ್ಯಾಳಿನ ತೊಳೆದು ಇಲ್ಲಿ ಹಾಕೊಂಡಿವಿ ನೋಡ್ರಿ. ಈ ಒಂದು ಬ್ಯಾಳಿಗೆ ನಾವು ಒಂದು ಟೊಮ್ಯಾಟೊ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಷಲ್ನ ಹಾಕಿಸ್ಕೋಬೇಕ್ರಿ. ನಾವೀಗ ಇಲ್ಲಿ ಪಾಲಕ್ ಸಾಂಬಾರನ್ನ ಮಾಡ್ಕೊಳತ್ತೀವಿ ನೋಡ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿವ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸಾಸ್ವೆ ಮತ್ತು ಜೀರಿಗೆ ಹಾಕೊಂಡಿವ್ರಿ. ಈ ಜೀರಿಗೆ ಮತ್ತು ಸಾಸ್ವೆ ಎರಡೂ ಸ್ವಲ್ಪ ಚಟಪಟ ಅಂತ ಸಿಡಿದ ತಕ್ಷಣ ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಹಿಂಗೆ ಹಾಕೊಂಡಿವ್ರಿ. ಇದಾದ ನಂತರ ಜಜ್ಜಿಟ್ಕೊಂಡಂಥ ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿನ ಹಾಕೊಂಡಿವ್ರಿ. ಈ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಇಲ್ಲಿ ನಾವು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಈಗ ಇದನ್ನು ಒಂದು ಎರಡು ಸೆಕೆಂಡ್ನಷ್ಟು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನಾವಿಲ್ಲಿ ಒಂದು ಕಡಿಯಷ್ಟು ಕರಿಬೇವು ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕರಿಬೇವು ಹಾಕೊಂಡ ನಂತರ ಇನ್ನೊಂದ್ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಈ ಒಂದು ಒಗ್ಗರಣೆ ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಈಗ ನಾವಿಲ್ಲಿ ಬೇಯಿಸ್ಕೊಂಡು ಪೇಸ್ಟ್ ಮಾಡಿರುವಂತಹ ಪಾಲಕ್ ಹಾಕತ್ತೀವಿ ನೋಡ್ರಿ. ಈ ಪಾಲಕ್ ಪೇಸ್ಟ್ನ ಹಾಕೊಂಡ ನಂತರ ಇದನ್ನ ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕ್ರಿ. ಈ ಒಗ್ಗರಣೆ ಎಲ್ಲ ಪಾಲಕ್ ಜೊತೆ ಹೊಂದ್ಕೋಬೇಕು ಮತ್ತು ಪಾಲಕದ ಒಂದು ಹಸಿ ಸ್ಮೆಲ್ ಇರುತ್ತಲ್ರಿ, ಅದು ಹೋಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಒಂದು ಎರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಂಬಾರು ಮಸಾಲ ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ಖಾರಕ್ಕೆ ಎರಡರಿಂದ ಮೂರು ಟೀ ಸ್ಪೂನಷ್ಟು ಖಾರ ಹಾಕೊಂಡಿವ್ರಿ. ನೀವು ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕೊಳ್ರಿ. ಇದನ್ನು ಹಿಂಗೆ ಸ್ವಲ್ಪ ಚಲೋತ್ನಂಗೆ ಪಾಲಕ್ ಮಿಕ್ಸ್ ಮಾಡ್ಕೊಂಡ ನಂತರ ನೀವು ನೋಡ್ಬಹುದ್ರಿ ಕಲರ್ ಚೇಂಜ್ ಆಗತ್ತೆ ರೀ. ಈಗ ಈ ಒಂದು ಪಾಲಕಕ್ಕೆ ನಾವು ಬೇಯಿಸಿಟ್ಕೊಂಡಂತಹ ತೊಗರಿಬೇಳೆ ಹಾಕೊಂಡಿವಿ ನೋಡ್ರಿ. ಹಿಂಗೆ ತೊಗರಿಬೇಳೆ ಹಾಕೊಂಡ ನಂತರ ಇನ್ನೊಂದ್ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಪಾಲಕಕ್ಕೆ ತೊಗರಿಬೇಳೆ ಸೇರಿಸಿದಾಗ ಹಿಂಗೆ ಗಟ್ಟಿ ಅನ್ಸಿದ್ರೆ ಇದಕ್ಕೆ ನೀರು ಹಾಕೊಳ್ರಿ.
ಈ ಒಂದು ಸಾಂಬಾರು ಭಾಳ ತೆಳ್ಳಗಾದ್ರೆ ಸರಿ ಅನ್ಸಂಗಿಲ್ಲ ರೀ, ಭಾಳ ಗಟ್ಟಿಯಾಗೂ ಇರಬಾರ್ದು ರೀ. ಈ ಒಂದು ಸಾಂಬಾರು ಮಾಡುವಾಗ ನೀರನ್ನು ಸ್ವಲ್ಪ ನೋಡ್ಕೊಂಡು ಸೇರಿಸ್ರಿ. ಸಾಂಬಾರು ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂದ್ರೆ ಇಲ್ಲಿ ನಾವು ನೆಕ್ಸ್ಟ್ ತೋರಿಸ್ತೀವಿ ನೋಡ್ರಿ ನಿಮ್ಗೆ. ಈಗ ಇದನ್ನು ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ಬೇಕ್ರಿ ಒಂದು ಎರಡರಿಂದ ಮೂರು ನಿಮಿಷ. ನಾವಿಲ್ಲಿ ಹಾಕಿರುವಂತಹ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋತ್ನಂಗೆ ಸೇರ್ಬೇಕು ನೋಡ್ರಿ. ಹಾಗಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ಹಿಂಗೆ ಕುದಿಸ್ಕೊಳ್ಬೇಕ್ರಿ ಈ ಸಾಂಬಾರನ್ನ. ಈಗ ನಾವಿಲ್ಲಿ ನಿಮಗೆ ತೋರ್ಸಾತೀವಿ ನೋಡ್ರಿ, ಸಾಂಬಾರು ಕನ್ಸಿಸ್ಟೆನ್ಸಿ ಹಿಂಗಿದ್ರೆ ಪರ್ಫೆಕ್ಟ್ ಅಂತ ನೋಡ್ರಿ. ಮನೆ ಒಳಗೆ ಒಂದೇ ಥರದ ಸಾಂಬಾರನ್ನ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಒಂದು ಸಾಂಬಾರನ್ನ ಮಾಡ್ಕೊಳ್ರಿ. ಈ ಒಂದು ಪಾಲಕ್ ಸಾಂಬಾರು ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿ ಮಸ್ತ್ ಇರುತ್ತೆ ನೋಡ್ರಿ ಟೇಸ್ಟ್. ಮನೆ ಒಳಗೆ ಸಣ್ಣ ಹುಡುಗರಿದ್ರೆ ಮತ್ತು ಯಾರಾದರೂ ಪಾಲಕ್ ತಿನ್ನಂಗಿಲ್ಲ ಅಂದ್ರೆ ಹಿಂಗೆ ಸಾಂಬಾರೊಳಗೆ ಒಂದ್ಸಲ ಹಾಕಿ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ರೀ ರುಚಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈ ಒಂದು ಪಾಲಕ್ ಸಾಂಬಾರನ್ನ ನೀವು ತೊಗರಿ ಬೇಳೆ ಒಳಗೆ ಮಾಡ್ಕೋಬೇಕೇನಂತ ಕೇಳಿದ್ರೆ ಹಾಗೇನಿಲ್ಲ, ನೀವು ಬೇಕಂದ್ರೆ ಹೆಸರು ಬೇಳೆ ಒಳಗೂ ಮಾಡ್ಕೋಬಹುದ್ರಿ. ತೊಗರಿ ಬೇಳೆ ಜೊತೆಗೆ ಪಾಲಕ್ ಹಾಕಿದ್ರೆ ರುಚಿ ಚಲೋ ಇರುತ್ತಂತ ಅಷ್ಟೇ ರೀ. ಮನೆ ಒಳಗೆ ಜಾಸ್ತಿ ಅಡ್ಗೆ ಮಾಡಾಕ ಮನಸ್ಸಿಲ್ಲ ಅಥವಾ ಬೇಜಾರಾಗೈತಿ ಅಂದ್ರೆ ಹಿಂಗೆ ಒಂದು ಪಟಾಫಟ್ ಅಂತ ಅನ್ನ ಸಾಂಬಾರು ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಹಿಂಗೆ ಬಿಸಿ ಬಿಸಿ ಆಗಿರುವಂತಹ ಪಾಲಕ್ ಸಾಂಬಾರನ್ನ ಬಿಸಿ ಬಿಸಿಯಾಗಿರುವಂತಹ ರೈಸ್ಗೆ ಹಾಕೊಂಡು ಜೊತೆಗೆ ಒಂದು ಹಪ್ಪಳ ಇಟ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ನೋಡ್ರಿ. ಈ ಒಂದು ಸಾಂಬಾರನ್ನ ನೀವು ಅನ್ನ, ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ, ಪೂರಿ ಎಲ್ಲದ್ರ ಜೊತೆಗೂ ತಿನ್ಬೋದು ನೋಡ್ರಿ. ಈಗ ಈ ಒಂದು ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಳ್ತೀವ್ರಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.